ನೀವು ಮಾತಾಡೋದ್ ಪ್ರಶ್ನೆ ಮಾಡ್ದೆ ಮಹಾಸಭೆಯಲ್ಲಿ ಆ ರೀತಿ ಮಾತಾಡಬೇಡಿ, ನಿಮ್ ಏನ್ ಲೆಕ್ಕಗಳು ಕೊಡಿ. ಸಭೆ ಅಧ್ಯಕ್ಷರು ಮಾತಾಡ್ತಾ ಹೇಳ್ತಾನ.
ಕಳ್ಳರುಗಳು ಯಾರು ಅಂತ ಯಾ- ಹೇಳ್ತೀನಿ, ಅದ್ನ ಹೇಳ್ತೀನಿ. ರೇ, ಕಳ್ಳರುಗಳು ಯಾರು ಅಂತ ಗೊತ್ತಾಯ್ತು.
ಸೊಸೈಟಿಗಳಲ್ಲಿ ಲಕ್ಷ ಲಕ್ಷ ಲೂಟಿ, ಕೆಲವು ಭ್ರಷ್ಟರ ಪಾಲಾಗಿದೆ ಕೋಟಿ ಕೋಟಿ. ದುಷ್ಟ ಕೂಟಕ್ಕೆ ಮಾಯಣ್ಣ ಹಿರಿದ್ರು ಈಟಿ. ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಸ್ವಸಹಾಯ ಸಂಘಗಳ ಹೆಸರಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದವರು ಸೇರಿದಂತೆ ಹಲವು ಮೈಕ್ರೋ ಫೈನಾನ್ಸ್ಗಳು ಮಹಿಳೆಯರನ್ನು ಸಾಲದ ಸುಳಿಗೆ ಸಿಲುಕಿಸಿ ಸುಲಿಗೆ ಮಾಡುತ್ತಿರುವ ಬಗ್ಗೆ ಇತ್ತೀಚೆಗೆ ದೊಡ್ಡ ಸುದ್ದಿ ಆಗ್ತಿದೆ. ಇದಕ್ಕಿಂತ ಘೋರ ದುಷ್ಕೃತ್ಯವೊಂದು ಅಂದರೆ ಹಲವು ವರ್ಷಗಳಿಂದ ರೈತರಿಗೆ ಮಂಕುಬೂದಿ ಎರಚಿ ಕೋಟಿ ಕೋಟಿ ಲೂಟಿ ಮಾಡ್ತಿರೋದು ರಾಜಾರೋಷವಾಗಿ ನಡೆಯುತ್ತಿದೆ. ಹೌದು, ರೈತರನ್ನು ಉದ್ಧಾರ ಮಾಡಲು ಹಲವು ಸಹಕಾರಿಗಳ ದೂರದೃಷ್ಟಿಯಿಂದ ಆರಂಭವಾದ ಕೃಷಿ ಪತ್ತಿನ ಸಹಕಾರ ಸಂಘಗಳು ಈಗ ಲೂಟಿಕೋರರ ತಾಣವಾಗಿವೆ. ರೈತರ ಮುಗ್ಧತೆ, ಅಸಹಾಯಕತೆಯನ್ನು ದುರ್ಬಳಕೆ ಮಾಡಿಕೊಂಡು ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಆಡಳಿತ ಮಂಡಳಿಯ ಕೆಲವು ದುರುಳರು ಸೇರಿಕೊಂಡು ರಕ್ತ ಹೀರುತ್ತಿದ್ದಾರೆ. ರೈತರಿಗೆ ಸಮಗ್ರ ಮಾಹಿತಿ ಸಿಗಲಿ ಎಂಬ ಕಾರಣದಿಂದ ಪ್ರತಿ ವರ್ಷ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಆಯೋಜಿಸಲಾಗುತ್ತದೆ. ಆದರೆ ಆ ಸಭೆಗಳಲ್ಲಿ ದರೋಡೆಕೋರರಿಂದ ಪುಡಿಗಾಸು ಪಡೆದು ಅವರನ್ನು ಬೆಂಬಲಿಸುವ ಅದೇ ಸಂಘದ ಪಟಾಲಂ ಎಲ್ಲವನ್ನೂ ನಿಯಂತ್ರಿಸುತ್ತದೆ.
ತಪ್ಪುನ ಕಂಡಿಡ್ದವ್ರಿಗೆ ತಪ್ಪು ಹಾಕ್ತೀವಿ ಅಂತೀರಲ್ಲ, ಅದು ತಪ್ಪು. ತಪ್ಪು ಕಂಡಿಡ್ದ್ವ ನಾವು, ತಪ್ಪು ಕಂಡಿಡ್ದು ಈ ಆಡಳಿತ ಮಂಡಳಿ ಈ ಸೊಸೈಟಿ ಉದ್ಧಾರ ಆಗ್ಲಿ ಅನ್ನೋ ದೃಷ್ಟಿಯಿಂದ ನಾವು ತಪ್ಪು ಕಂಡಿಡಿದಕ್ಕೆ. ಆಮೇಲೆ ಇವರು ನಂಜುಂಡಸ್ವಾಮಿ ಅವ್ರು ಯಾರು ಬಂದ್ರು ಸೆಕ್ರೆಟರಿ ಆಗಿ, ಇನ್ನೂ ಚಾರ್ಜ್ ಕೊಟ್ಟಿಲ್ಲ ಅವರು. ಸರ್, ಇದು ಹೆಂಗೆ ಅಂತಂದ್ರೆ ಸಾಕ್ ಸಾಕಾಗೋಗದ ನನಗೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ನಿಮ್ಗೆ ಅಂತಂದ್ರೆ ನಿಮ್ಗೆ ಗೊತ್ತಾಗ್ಲಿ ಅನ್ನೋ ದೃಷ್ಟಿಯಿಂದ. ಇಲ್ಲಿ ಹೆಂಗೆ ಗೊತ್ತಾ ಸರ್, ಇದು ಕೋಆಪರೇಟಿವ್ ರಬ್ಬರ್ ಸ್ಟಾಂಪ್ ಇದ್ದಂಗೆ. ಎತ್ತ ಬೇಕಾ ನೀವೇ ನೀವು ದುಡ್ಡು ಕೊಡ್ತೀರಾ ನಿಂತ ಕೇಳ್ಕೊಯ್ತೆ, ನಾ ದುಡ್ಡು ಕೊಡ್ತೀನಿ ಅಂತ ಕೇಳ್ಕೊಯ್ತೀನಿ. ಇಲ್ಲಿ ಎ ಆರ್, ಇಲ್ಲಿ ಒಬ್ಬ ಸಹಕಾರ ಅಭಿವೃದ್ಧಿ ಅಧಿಕಾರಿ ಅಂತ ಅವನ ರಾಮಕೃಷ್ಣ ಅಂತ, ಅವನಂತ ಅಯೋಗ್ಯ ಯಾರು ಇಲ್ಲ, ಅವನಂತ ಅಯೋಗ್ಯ ಯಾರು ಇಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ ಅವನಿಗೆ. ಯಾಕೆ ಅಂದ್ರೆ ಆ ಈ ಸೊಸೈಟಿ ಹಾಳಾಗಬೇಕಾದ್ರೆ ಮೂಲ ಕಾರಣ ರಾಮಕೃಷ್ಣ ಅನ್ನೋ. ಬರೋದು, ಲಂಚ ಇಸ್ಕೋದು, ಹೋಯ್ತಾ ಇರೋದು, ಹೆಂಗ್ ಮಾಡ್ಕೊ ಮಾಡ್ಕಮ್ಮ ಹೋಯ್ತಾ ಇರೋದು ಹಂಗೆ. ಏರೋಳೆ ಅನಿತಾ ಅಂತ ನಮ್ಮೋಳೆ ಅನಿತಾ ಗೌಡ ಅಂತ, ಅವಳಗಂತೂ ತಲೆ ನಿಲ್ಲೋದ್ಲ. ಎಲ್ಕ್ ಹಾಕಿದ್ದೀನಿ, ಆರ್ ಸಿ ಎಸ್ ಹಾಕಿದ್ದೀನಿ, ಹೈಕೋರ್ಟ್ಗೆ ಹಾಕಿ ಅವಳ ಹೆಸರನ್ನ ಮೆನ್ಷನ್ ಮಾಡಿ ಹಾಕಿದ್ದೀನಿ. ಅವ್ರಿಗೆ ಯಾವುದೇ ಕಾರಣಕ್ಕೂ ರಿಟೈರ್ಡ್ ಆದ್ರೆ ಯಾವುದೇ ಇದು ಅನುದಾನ ಅವ್ರಿಗೇನು ಪೆನ್ಷನ್ ಬರ್ಬೇಕು ಅದು ಯಾವ್ದು ಬರುಕಿಲ್ಲ. ಆ ತರನೇ ಮಾಡೋದು. ಯಾಕೆಂದ್ರೆ ಬಾಯಿ ಜನ ಹೇಳಿದ್ರು, ರೈತರು ರೈತರು ಏನ್ ಕಷ್ಟಪಟ್ಟು ಅವರ ಆಸ್ತಿ ಕೊಟ್ಟು ಸಾಲ ತಗೋತಾರೆ. ಇವತ್ತು ಸಾಲ ತೀರಿಸ್ತಾ ಇರೋರು ರೈತರೇ, ಬೇರೆಯವ್ರು ಯಾರು ತೀರಿಸ್ತಾ ಇಲ್ಲ. ನೀವು ಗೇಯ್ತೀರಿ, ನೀವು ಸಾಲ ತೀರಿಸ್ತೀರಿ, ನೀವು ಸಾಲ ತಗೋತೀರಿ. ಆ ಸಾಲ ಮನ್ನಾ ಯೋಜನೆದು, ಸಾಲ ಮನ್ನಾ ಯೋಜನೆ kumarswamy ಪೀರಿಯಡ್ ಅಲ್ಲಿ ಸಾಲ ಮನ್ನಾ ಆಯ್ತು. ಎಷ್ಟು ಅವ್ಯವಹಾರ ಆಗದೆ ಅಂತ ಗೊತ್ತಾ? ಯಾಕೆ ಇವೆಲ್ಲ ನಂಬಿಕೆ ಹೇಳ್ತಾ ಇದೀನಿ ಅಂದ್ರೆ, ಆಡಿಟ್ ರಿಪೋರ್ಟ್ ಅಲ್ಲಿ ಮೂವತ್ಮೂರು ಲಕ್ಷ ಅದೇ. ಆಡಿಟ್ ರಿಪೋರ್ಟ್ ಅಲ್ಲಿ ನಮಗೆ ಬರ್ಬೇಕಾಗಿದ್ದು ಸರ್ಕಾರದ ವತಿಯಿಂದ, ಡಿ ಸಿ ಬ್ಯಾಂಕ್ ವತಿಯಿಂದ ಬರೀ ಹತ್ತೊಂಬತ್ತು ಲಕ್ಷ. ಎಲ್ಲೋಯ್ತಾನ ಹದ್ನಾಲ್ಕು ಲಕ್ಷ? ಕೇಳ್ಬಾರ್ದಾ? ಕೇಳ್ಬಾರ್ದು ಅಂತ ಕೇಳೋದೇ ಇಲ್ಲ, ಮುಟ್ಟೆ ಬಿಡ್ತೀನಿ. ನಾನ್ ಬೇಡ ಬೇಡ, ನಾನು ರಾಜೀನಾಮೆ ಕೊಡಿ, ನಾಳೆಗೆ ರಾಜೀನಾಮೆ ಕೊಡ್ತೀನಿ. ಯಾಕೆ ಯಾಕೆ ಇದೆಲ್ಲ ಹೇಳ್ತಾ ಇದೀನಿ ಅಂದ್ರೆ, ನಮ್ ಕೈಲಿ ಆಗುದಿಲ್ಲ ಇದೆಲ್ಲ. ಬೇರೆಯವ್ರೇನೋ ಮಾಡ್ಕೋಬೋದೇನೋ, ನಮ್ ಕೈಲಿ ನಾನ್ ಸಹಿಸ್ಕೆ ಇರುವುದೂ ಇಲ್ಲ. ಒಂದು ಒಂದ್ ಪೈಸೆ ಟೀನು ನಾವ್ ಯಾರು ಕುಡ್ದಿಲ್ಲ, ಆಯ್ತಾ? ಕುಡ್ದಿರೋರು ಯಾರೋ, ಬರ್ದೇ ಇರೋರು ಯಾರೋ, ತಪ್ಪಿಸ್ಕೊಂಡಿರೋರು ಯಾರೋ ಗೊತ್ತು. ಯಾರ್ಯಾರು ಏನೇನ್ ಮಾಡೋರು ಅಂತ ನಿಮ್ಗೆ ಎಲ್ರಿಗೂ ಗೊತ್ತು, ನಿಮ್ಗೆ ಪರಿಸ್ಥಿತಿ ಏನಾದೆ ಅಂತ. ಆ ಅದೆಲ್ಲ ನಾನು ಯಾಕೆ ಹೇಳ್ಬೇಕು ಅಂತ ಇವತ್ತು ಈ ವಿಶೇಷ ಸಭೆ ಕರೆದವನಿ ಅಂತ ಅನ್ನಿದ್ರೆ, ನಮ್ಮ ಬಾಡಿ ಈ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಒಳಗೆ ಜನರಲ್ ಬಾಡಿ ಮಾಡ್ಲಿಲ್ಲ ಅಂದ್ರೆ ಡಿಸ್ಕ್ವಾಲಿಫೈ ಆಯ್ತದೆ. ಒಂದು ನಿಮ್ಗೆ ಅದು ಜ್ಞಾಪನ ಇರ್ಲಿ. ಮತ್ತೆ ನಾನು ನೋವನ್ನ ನಿಮ್ಗೆ ಹೇಳ್ಬೇಕು ಅನ್ನೋ ದೃಷ್ಟಿಯಿಂದಲೇ ಏಳು ತಿಂಗಳು, ಜನವರಿ ತಿಂಗಳಿಂದ ಆಗಸ್ಟ್ ತಿಂಗಳವರೆಗೂ ನಾನ್ ಕಟ್ಟಿ ಪಟ್ಟಿರೋ ಕಷ್ಟ ನಂಗೆ ಗೊತ್ತು. ನನ್ನ ಪೇಟೆ ಬೀದಿ ರೈತರುಗಳು ಸಭೆ ಕರೆದವನೆ, ಡಿ ಎಚ್ ನವರು ಸಭೆ ಕರೆದವನೆ, ಎನ್ ಎಚ್ ನವ್ರು ಸಿಕ್ ಸಿಕ್ಕವ್ರಿಗೆಲ್ಲ ಹೇಳಿದ್ರಿ ಈ ತರ ಹಿಂಗಾಗಿದೆ, ಈ ಈ ಸೊಸೈಟಿನ ನೀವೇ ಉಳಿಸ್ಬೇಕು. ಮತ್ತೆ ನೀವು ಏನೋ ಡಿ ಸಿ ಬ್ಯಾಂಕ್ ಬುಕ್ ತಗೋತೀರಿ, ಒಂದು ವರ್ಷದಿಂದ ನಿಮ್ಗೆ ಯಾವುದೇ ಖಾತೆಲಿ ನಿಮ್ಗೆ ಇದ್ ಕೊಡ್ತಾ ಇಲ್ಲ, ಆ ಇದ್ ಮಾಡ್ಕೊಡ್ತಾ ಇಲ್ಲ, ಯಾವ್ದದು ಎಂಟ್ರಿ ಎಂಟ್ರಿ ಮಾಡ್ಕೊಡ್ತಾ ಇಲ್ಲ. ಯಾಕೆ? ಯಾವ ಉದ್ದೇಶ? ಇದೇ ಉದ್ದೇಶ. ಯಾಕೆ ಅಂದ್ರೆ ನಿಮ್ಗೆ ಎಂಟ್ರಿ ಮಾಡಿದ್ರೆ ನಿಮ್ಗೆ ಎಂಟ್ರಿ ಮಾಡಿದ್ರೆ ನಿಮ್ಮ ಸಾಲ ಗೊತ್ತಾಯ್ತದೆ. ನಿಮ್ಮ ಸಾಲ ಎರಡು ಲಕ್ಷ ರೂಪಾಯಿ ಇರುತ್ತೆ, ಇಲ್ಲಿ ಏಳುವರೆ ಲಕ್ಷ ರೂಪಾಯಿ ಇರುತ್ತೆ. ಐವತ್ತು ಸಾವಿರ ರೂಪಾಯಿ ನೀವು ತಗೊಂಡೇ ಇರೋದಿಲ್ಲ. ಎಂಟ್ರಿ ಮಾಡಿದ್ರೆ ಏಳುವರೆ ಲಕ್ಷ ರೂಪಾಯಿ ಸಿಗಾಕತ್ತೀರಿ ಅನ್ನೋ ದೃಷ್ಟಿಯಿಂದ ಅವ್ರು ಎಂಟ್ರಿ ಮಾಡ್ತಾ ಇಲ್ಲ. ಇದು ರಿಂಗು ರಿಂಗ್ ಇದು D C bank D C bank secretary, ಇಲ್ಲಿ ಸೂಪರ್ವೈಸರ್ಗಳು ಏನೇನ್ ಕೆಲಸ ಮಾಡ್ತಾರೆ ಅಂತ ಗೊತ್ತಿಲ್ಲ ನಮ್ಗೆ. ಇದನ್ನ ಎಲ್ಲ ನಿಮಗೆ ತಿಳಿಸ್ಬೇಕು, ನಿಮ್ಗೆ ಅರ್ಥ ಆಗ್ಬೇಕು. ಯಾಕೆ ಅಂದ್ರೆ ನಮ್ಮ ನನ್ ನನ್ ಪ್ರಕಾರ ಹಳ್ಳಿಯವರು ಒಳ್ಳೆಯವ್ರವ್ರೆ, ಎಲ್ರು ಅವರೇ. ನಮ್ಮ ಟೌನ್ ಅಲ್ಲಿ ಇಟ್ಕೊಂಡು ನಮ್ಮ ರೈತರು ಯಾಕೆ ಹಿಂಗಾದ್ರು ಅನ್ನೋದೇ ನನ್ಗೆ ಅರ್ಥ ಆಯ್ತಾ ಇಲ್ಲ. ನಮ್ಮ ರೈತರು ನಮ್ಮ ರೈತರು ಯಾಕೆ ಸೊಸೈಟಿಗೆ ಹೋಗಿ ಡಿ ಸಿ ಬ್ಯಾಂಕ್ ಹೋಗಿ ನೀವು ಪಾಸ್ಬುಕ್ ನ ಎಂಟ್ರಿ ಮಾಡಿಸ್ಕೊತಾ ಇಲ್ಲ, ನೀವು ಯಾಕೆ ಕೇಳ್ತಾ ಇಲ್ಲ? ಶೇರ್ ಫೀಸು ಶೇರ್ ಫೀ ಒಂದು ಒಂದೂವರೆ ಸಾವಿರ ರೂಪಾಯಿ ಹಾಕವ್ರೆ. ಬಿಲ್ಗಳು ರಸಿಪ್ಟ್ಗಳು ರಸಿಪ್ಟ್ಗಳಿಲ್ಲ.
ಎಲ್ಲ ಪ್ರಶ್ನೆ ಮಾಡ್ಬಾರ್ದಾ? ಕೇಳ್ಬಾರ್ದಾ? ಕೇಳ್ಬಾರ್ದು ಅಂದ್ರೆ ಬೇಡ ಬೇಡ, ಹೆಂಗೈತೋ ಹಂಗ್ ನಡ್ಕೋ ಹೋಗ್ಲಿ, ಮಾಡ್ಕೋ ಹೋಗ್ಲಿ. ಪ್ರಶ್ನೆ ಅದಲ್ಲ. ಪ್ರಶ್ನೆ ನಾವು ಏನೋ ನೀವು ಎಲ್ಲರೂ ಆಯ್ಕೆ ಮಾಡಿ ಕಳ್ಸಿದ್ರಿ, ನಮ್ಗೆ ಇದು ಇದಕ್ಕೆ ನಾವು ಏನಾರು ಒಂದ್ ಜೀವ ತುಂಬಬೇಕು. ಆ ನಮ್ಮ ಇಂಜಿನಿಯರ್ ಮಾಡೋರೆ, ಹೊಸ ಬಿಲ್ಡಿಂಗ್ ಮಾಡಿದ್ರು, ವೆರಿ ಗುಡ್, ಅದು ಒಳ್ಳೇದು. ಆ ತರದಲ್ಲಿ ನಾವು ಏನಾರು ಬೆಳವಣಿಗೆ ಮಾಡ್ಕೋಮ. ಇದು ತಪ್ಪು ಎಲ್ಲಿ ನಡೀತಾ ಇದೆ? ರೈತರುಗಳ ದುಡ್ಡು. ಈಗ ಸಿದ್ದಯ್ಯ ಅಂತ ಮಾರಾಳಿ ರೈತ, ಮಾರಾಳಿ ರೈತ ಮೂವತ್ ಸಾವಿರ ರೂಪಾಯಿ ಸಾಲ ಮನ್ನದಲ್ಲಿ ಅವ್ನು ತಗೊಂಡೇ ಇಲ್ಲ, ಸಾಲ ಮನ್ನಾ ಆಗದೆ ಅಂತ ಬರ್ಕೊಟ್ಟವ್ರೆ, ದುಡ್ಡು ಮಡಿಕೊಂಡವ್ರೆ. ಕೇಳಿ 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 ಸಾಕಾಗಿ ಬಿಟ್ಬಿಟ್ಟು ನಾವು ಅಂತ ರೈತರುಗಳು. ಈಗ ಹೇಳ್ತಾನೆ ನಾನು, ನಮ್ಮ ಆಡಿಟ್ ರಿಪೋರ್ಟ್ ಅಲ್ಲಿ ಇರೋದು ಮೂವತ್ಮೂರು ಲಕ್ಷ, ನಮಗ್ ಬರ್ಬೇಕಾಗಿರೋದು ಡಿ ಸಿ ಬ್ಯಾಂಕ್ ಬರೀ ಹತ್ತೊಂಬತ್ತು ಲಕ್ಷ. ಈ ತರ ಎಲ್ಲ ಇರೋದ್ರಿಂದ ನಾವು ಅವ್ರನ್ನ ಅಮಾನತ್ ಮಾಡಿ ನಮ್ಗೆ ಇನ್ನೂ ಚಾರ್ಜ್ ಕೊಟ್ಟಿಲ್ಲ. ಚಾರ್ಜ್ ಕೊಟ್ಟಿದ್ರೆ ನೀವ್ ಹೇಳಿದ್ರಲ್ಲ, ಈಗ ಕೇಳ್ತಿದ್ರಲ್ಲ, ಬಂದ್ರಲ್ಲ ಬಸವರಾಜ್ ಅವರು, ಕುಂತ್ಕೋಬೇಕಾಯ್ತು, ಎಲ್ಲ ಕೇಳ್ಬೇಕಾಗಿತ್ತು, ಎಲ್ಲ ಕೇಳ್ಬೇಕು. ಸುಮ್ನೆ ನಮ್ನೆ ಬೈಂಡ್ ಮಾಡ್ಬಿಟ್ಟು ಹೊಂಟೋಗೋದಲ್ಲ. ಏನ್ ಏನಾಯ್ತದೆ ಗೊತ್ತ ಸಭೆಗೆ, ಓ ಇವರೇ ಏನೋ ಮಾಡ್ಕೊಬಿಟ್ಟಿರ್ಬೇಕು ಅನ್ನೋದಾಯ್ತದೆ. ಕೊನೆಯವರೆಗೂ ಕೂತ್ಕೋಬೇಕು.
ಗೊತ್ತಾಯ್ತಲ್ಲ ಸ್ನೇಹಿತರೆ, ಸಹಕಾರ ಸಂಘಗಳು ರೈತರನ್ನು ಯಾವ ರೀತಿ ದುರ್ಬಳಕೆ ಮಾಡಿಕೊಂಡು ವಂಚನೆ ಮಾಡ್ತಿವೆ ಅಂತ. ಇನ್ನಾದರೂ ನೀವು ನಿಮ್ಮ ಖಾತಾ ಪುಸ್ತಕದಲ್ಲಿ ನೋಂದಣಿ ಮಾಡಿಸಿ. ಸೊಸೈಟಿಗೂ ನಮಗೂ ಸಂಬಂಧವೇ ಇಲ್ಲ, ಮತ ಹಾಕೋದಷ್ಟೇ ನಮ್ಮ ಕೆಲಸ ಅಂತಿದ್ರೆ ಹೆಸರು ನಿಮ್ಮದು, ಅದೇನೋ ಅಂತಾರಲ್ಲ, ಅದು ಆ ದುಷ್ಟಕೂಟದ್ದಾಗಿರುತ್ತೆ. ಎಚ್ಚರ ಸ್ನೇಹಿತರೆ. ಹಾಗಿದ್ರೆ ಈ ಸೊಸೈಟಿಯ ಪ್ರೇಮಕುಮಾರಿ ಮಾಡಿರುವ ಸಾಧನೆ ದಾಖಲೆ ಏನು ಅಂತೀರಾ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ನಮಸ್ಕಾರ, ಧನ್ಯವಾದಗಳು.